ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ವಿರೋಧಿ ಪಕ್ಷಗಳನ್ನು ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷ ಬೆಂಬಲಿಸುವಂತೆ ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕ ಡಿ ದೇವರಾಜ ಕೊಪ್ಪ ಮನವಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನವ ಬಂಧುತ್ವ ವೇದಿಕೆ ಒಂದು ವೈಜ್ಞಾನಿಕ ಜನಪರ ಸಂಘಟನೆಯಾಗಿದ್ದು, ಸಮಾಜದಲ್ಲಿ ಮೂಢನಂಬಿಕೆ ತೊಲಗಿಸಿ ವೈಜ್ಞಾನಿಕ ದೃಷ್ಟಿಕೋನ ಬೆಳೆಸುವ ಕೆಲಸ ಮಾಡ್ತಾ ಬಂದಿದೆ. ಈ ಸಂಘಟನೆಯನ್ನ ಸಚಿವ ಸತೀಶ್ ಜಾರಕಿಹೊಳಿ ಹುಟ್ಟುಹಾಕಿದ್ದು, ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು ಅವರ ಚಿಂತನೆಯ ತಳಹದಿಯಲ್ಲಿ ಸಂಘಟನೆಯನ್ನ ಮುನ್ನಡೆಸುತ್ತಾ ಬಂದಿದ್ದಾರೆ ಎಂದರು. ಪ್ರಸ್ತುತ ಸಂವಿಧಾನ ಪಾಲಿಸಬೇಕಾದ ಮತ್ತು ರಕ್ಷಿಸಬೇಕಾದ ಪ್ರಜಾಪ್ರತಿನಿಧಿಗಳು ಸಂವಿಧಾನವನ್ನೇ ಬದಲಿಸುವ ಮಾತನಾಡುತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಜನವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿಗೆ ತರುವ ಕೆಲಸ ನಡೀತಾ ಇದೆ. ಇದು ಪ್ರಜಾಪ್ರಭುತ್ವವನ್ನ ನಾಶ ಮಾಡುವ ಹುನ್ನಾರವಾಗಿದೆ ಅಂತ ದೂರಿದರು. ಅಲ್ಲದೆ ಮಾನವ ಬಂಧುತ್ವ ವೇದಿಕೆ ಸಂವಿಧಾನ ನಾಶ ಮಾಡುವ ಪಕ್ಷವನ್ನ ಮಣಿಸಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಲು ತೀರ್ಮಾನಿಸಿದ್ದು, ಆದ ಕಾರಣ ಸಾರ್ವಜನಿಕರು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸುವಂತೆ ಮನವಿ ಮಾಡಿದರು.
ಮಾನವ ಬಂಧುತ್ವ ವೇದಿಕೆ ವೈಜ್ಞಾನಿಕ ತಳಹದಿಯ ಮೇಲೆ ಕೆಲಸ ಮಾಡ್ತಾ ಸಮಾಜದಲ್ಲಿ ಮೌಢ್ಯತೆ ಅಂತಕ್ಕಂಥದ್ದು ಏನಿದೆ ಆ ಮೌಢ್ಯತೆಯನ್ನು ತೊಲಗಿಸಿ ವೈಜ್ಞಾನಿಕ ಮನೋಭಾವವನ್ನು ಬಿತ್ತುವಂತಹ ಕೆಲಸವನ್ನು ಮಾಡ್ತಾ ಬಂದಿದೆ. ಈ ಒಂದು ಸಂಘಟನೆಯನ್ನು ಹುಟ್ಟು ಹಾಕಿದ್ದು ಇವತ್ತಿನ ಸಚಿವರಾದಂಥ ಜ ಸತೀಶ್ ಜಾರಕಿಹೊಳಿ ಅವರು. ಇದು ಕುವೆಂಪು, ಬುದ್ಧ, ಬಸವ, ಅಂಬೇಡ್ಕರ್ ಇವರ ತತ್ವ ಸಿದ್ಧಾಂತಗಳ ಆಧಾರದಲ್ಲಿ ಮುನ್ನಡೀತಾ ಇರ್ತಕ್ಕಂತಹ ಒಂದು ಸಂಘಟನೆ. ಈ ಸಂಘಟನೆ ರಾಜಕೀಯೇತರ ಸಂಘಟನೆ ಆದ್ರೂ ಕೂಡ ಅನಿವಾರ್ಯವಾಗಿ ಈ ಸಂದರ್ಭದಲ್ಲಿ ರಾಜಕೀಯದ ವಿಚಾರವನ್ನು ಮಾತಾಡಬೇಕಾದಂತಹ ಪರಿಸ್ಥಿತಿಗೆ ಬಂದಿದೆ. ಏನು ಈ ನಮ್ಮ ಭಾರತದಂಥ ದೇಶದಲ್ಲಿ ಪ್ರಭಾ ಪ್ರಜಾಪ್ರಭುತ್ವನೇ ಶ್ರೇಷ್ಠವಾದದ್ದು, ಸಂವಿಧಾನವೇ ನಮ್ಮ ಪ್ರಜಾಪ್ರಭುತ್ವದ ಧರ್ಮಗ್ರಂಥ ಇದ್ದ ಹಾಗೆ ಅನ್ನುವ ಸಂದರ್ಭದಲ್ಲಿ ಸಂವಿಧಾನದ ಅಡಿಯಲ್ಲಿಯೇ ಇಡೀ ರಾಜ್ಯ ದೇಶ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಸಂವಿಧಾನವನ್ನೇ ಬದಲಾಯಿಸ್ತೀನಿ ಅಂತಕ್ಕಂಥ ಮಾತು ಏನು ಕೇಳಿಬರ್ತಾ ಇದೆ, ಆ ಕಾರಣದಿಂದಾಗಿಯೇ ನಾವು ಈಗ ರಾಜಕೀಯವಾಗಿ ಮಾತಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಈ ಸಂವಿಧಾನ ಬದಲಾಯಿಸ್ತೀನಿ ಅಂತಕ್ಕಂಥ ಪಕ್ಷ ಪಕ್ಷವನ್ನು ಬಿಟ್ಟು ಅದರ ಮತ್ತೊಂದು ಪಕ್ಷವನ್ನು, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಯಾವ ಪಕ್ಷ ಇದೆ, ಯಾವುದೇ ಪಕ್ಷಕ್ಕೆ ನಾನು ಪ ಬಾಯಿ ಬಿಟ್ಟು ಹೇಳೋದಿಲ್ಲ. ಈ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತಕ್ಕಂತಹ ಪಕ್ಷ ಯಾವುದಿದೆ ಅಂಥದ್ದನ್ನು ಬೆಂಬಲಿಸಬೇಕು ಅನಿವಾರ್ಯವಾಗಿ ಅಂತ ಅನ್ನೋ ಕಾರಣದಿಂದಾಗಿ ಮಾನವ ಬಂಧುತ್ವ ವೇದಿಕೆ ಕಾಂಗ್ರೆಸ್ ಪಕ್ಷವನ್ನು ಮತದಾರರು ಗೆಲ್ಲಿಸಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದೆ.
ಈ ಸುದ್ದಿಗೋಷ್ಠಿಯಲ್ಲಿ ಹನಿಯಂಬಾಡಿ ಶೇಖರ್, ಲೋಕೇಶ್ ಮರಿಸ್ವಾಮಿ, ಬಸವರಾಜು, ರವಿ ಉಪಸ್ಥಿತರಿದ್ದರು.